ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಈ ಎರಡು ಸಾಲುಗಳಿಂದ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೋಸವೆಂದರೆ ಹಣವೋ ಶ್ರೀಮಂತಿಕೆಯೋ ಅಲ್ಲ, ನಿಜವಾದ ಮೋಸವೆಂದರೆ ನಂಬಿಕೆಯ ಮೇಲೆ ಆಗುವ ಅಗಾಧವಾದ ಗಾಯ. ಈ ವಿಡಿಯೋನಲ್ಲಿ ನನ್ನ 2013ರಿಂದ ಈ ವರ್ಷದವರೆಗೂ 2024ರವರೆಗೂ ನನ್ನ ವೃತ್ತಿ ಜೀವನ ಯಾವ ರೀತಿ ನನ್ನ ಜರ್ನಿ ಸಾಗಿ ಬಂದಿದೆ, ಎಲ್ಲೆಲ್ಲ ನಾನು ಕೆಲಸವನ್ನು ನಿರ್ವಹಿಸಿದ್ದೀನಿ ಅಂತ ಈ ವಿಡಿಯೋನಲ್ಲಿ ನಾನು ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. 2013ರಲ್ಲಿ ಶಿಕ್ಷಕಿಯಾಗಿ ನನ್ನ ವೃತ್ತಿ ಜೀವನವನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಮೊದಲನೆಯದಾಗಿ 2013 to 2014, 2013 ಮತ್ತು 2014 2 ವರ್ಷಗಳ ಕಾಲ ಒಂದು ಪುಟ್ಟ ಸಂಸ್ಥೆಯಲ್ಲಿ ನಾನು ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ತೀನಿ. ಅದಾದ ನಂತರ 2015, 2016 ಈ 2 ವರ್ಷಗಳ ಕಾಲ ಇನ್ನೊಂದು ಒಂದು ಸಂಸ್ಥೆಯಲ್ಲಿ ನಾನು ಶಿಕ್ಷಕಿಯಾಗಿ ವೃತ್ತಿಯನ್ನು ನಿರ್ವಹಿಸ್ತೀನಿ. ಈ ಎರಡೂ ಶಾಲೆಗಳ ನಂತರ ನಾನು ಕಾಲೇಜಿಗೆ ಕಾಲಿಡ್ತೀನಿ. ಸೊ ಉಪನ್ಯಾಸಕಿಯಾಗಿ ಪ್ರಥಮ ಮತ್ತು ದ್ವಿತೀಯ PUCಗೆ ಮೊದಲ ಬಾರಿ ಪಾಠ ಮಾಡಲು ನಾನು ಕಾರ್ಯನಿರ್ವಹಿಸಿದ ಕಾಲೇಜ್ ಇದಾಗಿದೆ. ಇಲ್ಲಿಂದ ನಾನು ಎರಡನೇ ಕಾಲೇಜಿಗೆ ಹೋಗ್ತೀನಿ. ಸೊ ಆ ಕಾಲೇಜಲ್ಲಂತೂ ನಾನು ಹೇಳೋದಕ್ಕಾಗಲ್ಲ, ಅಷ್ಟೊಂದು ಸ್ವೀಟ್ ಮೆಮೊರೀಸ್ನ ತುಂಬಿಟ್ಕೊಂಡಿದ್ದೀನಿ. ಅಲ್ಲಿನ ವಿದ್ಯಾರ್ಥಿಗಳು ಇಷ್ಟು ವರ್ಷಗಳು ಕಳೆದರೂ ಸಹ ಎಷ್ಟೋ ವಿದ್ಯಾರ್ಥಿಗಳು ನನಗೆ ಅದೇ ಗೌರವವನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಆ ಕಾಲೇಜಿನಲ್ಲೇ ನಾನು ಎಷ್ಟೋ ಅನುಭವವನ್ನು ನೋಡಿದ್ದು, ಕಲಿತಿದ್ದು, ನನ್ನ ಜೀವನದಲ್ಲಿ ನಾನು ಮುಂದೆ ಸಾಗೋದಕ್ಕೆ, ಒಂದು ಬಿಲ್ಡ್ ಆಗೋದಕ್ಕೆ ನನ್ನ ಪಾಯ ಅಂತಲೇ ಈ ಕಾಲೇಜನ್ನ ಹೇಳ್ಬೋದು. ಸೊ ಈ ಸಂಸ್ಥೆಯಲ್ಲಂತೂ ನಾನು ಕೆಲಸ ಮಾಡಿ ತುಂಬಾ ಒಂದು ಸಿಹಿ ಘಟನೆಗಳನ್ನು ತುಂಬ ಹಾಕ್ಕೊಂಡಿದ್ದೀನಿ, ಎಷ್ಟೋ ಕಲ್ತಿದ್ದೀನಿ. ಮತ್ತು ವಿದ್ಯಾರ್ಥಿಗಳು ಈಗಲೂ ಸಹ ಎಷ್ಟೋ ಜನ ಸೆಟಲ್ ಆಗಿದ್ದಾರೆ ಬೇರೆ ಬೇರೆ ರಂಗದಲ್ಲಿ. ನನ್ನ ಆ ಒಂದು ಕಾಲೇಜಿನ ವಿದ್ಯಾರ್ಥಿಗಳನ್ನು ನಾನು ಇದುವರೆಗೂ ಸಹ ನೋಡ್ತಾ ಇದ್ದೀನಿ. ಆ ವಿದ್ಯಾರ್ಥಿಗಳು ಎಲ್ಲೋ ಒಂದು ಕಡೆ ಸಿಕ್ಕಿದಾಗಂತೂ ನನಗಾಗೋ ಖುಷಿ ಅಂತೂ ಅಷ್ಟಿಷ್ಟಲ್ಲ. ಸೊ ಆ ಕಾಲೇಜಿನ ನಂತರ ನಾನು ಇನ್ನೊಂದು ಒಂದು ಸಂಸ್ಥೆಯಲ್ಲಿ, ಮಿಲತ್ ವುಮೆನ್ಸ್ ಕಾಲೇಜ್ ಅಂತ ಒಂದು ಆ ಸಂಸ್ಥೆಯಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸ್ತೀನಿ. ಆ ಕಾಲೇಜಿನ ನಂತರ ನಾನು ತದನಂತರ ಬಂದಂತಹ ಕಾಲೇಜಿನಲ್ಲಿ ಸತತವಾಗಿ 6 ವರ್ಷಗಳ ಕಾಲ ನಾನು ವೃತ್ತಿಯನ್ನು ನಿರ್ವಹಿಸ್ತೀನಿ. ಈ ಕಾಲೇಜಲ್ಲಂತೂ ನಾನು ಒಂದು ಉಪನ್ಯಾಸಕಿಯಾಗಿ ಆಗಿರ್ಬೋದು, ಈವನ್ ಎಷ್ಟೋ ಕಾಲೇಜುಗಳಿಗೆ ನಾನು ಪರಿಚಯ ಆಗಿದ್ದು ಸಹ ಈ ಸಂಸ್ಥೆಯಿಂದನೇ. ಈ 6 ವರ್ಷಗಳ ಕಾಲ ಎಷ್ಟೋ ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ಕೊಡ್ತಾ ಇನ್ನೆಷ್ಟೋ ಒಂದು ಕೆಲವು ಸಮಾಜದಲ್ಲಿ ನಾನು ಕಲಿಬೇಕಾಗಿರೋ ಪಾಠನೂ ಸಹ ಈ ಒಂದು ಕಾಲೇಜಿಂದ ನಾನು ಕಲಿತೆ. ಏನೇ ಆಗಲಿ, ಒಂದು ಕಾಲೇಜು, ಒಂದು ವೃತ್ತಿ, ಒಂದು ಜೀವನ ಅಂತಂದರೆ ನಮ್ಗೆ ಎಷ್ಟೋ ಒಂದು ನಮಗೂ ಪಾಠ ಕಲಿಸುತ್ತೆ, ನಾವು ಇನ್ನೆಷ್ಟೋ ಬ್ಯಾಚ್ ಮಕ್ಕಳಿಗೆ ಪಾಠನೂ ಸಹ ಕಲಿಸ್ತೀರಿ. ಈ ರೀತಿ ನಾನು 11 ವರ್ಷ ಆಯಿತು ಈ ಒಂದು ಶಿಕ್ಷಕಿಯಾಗಿ, ಉಪನ್ಯಾಸಕಿಯಾಗಿ ಅನೇಕ ಶಾಲೆಯಲ್ಲಿ, ಇನ್ನೂ ಅನೇಕ ಕಾಲೇಜುಗಳಲ್ಲಿ ನನ್ನ ವೃತ್ತಿ ಜೀವನವನ್ನು ಸಾಗಿಸ್ತಾ ನಾನು ಬಂದಿದ್ದೀನಿ. ಪ್ರತಿಯೊಂದು ಕಾಲೇಜಲ್ಲೂ ಸಹ ನಾನು ಎಷ್ಟೋ ಒಂದು ವಿದ್ಯಾರ್ಥಿಗಳನ್ನು ಸಂಪಾದನೆ ಮಾಡಿದ್ದೀನಿ. ಆ ವಿದ್ಯಾರ್ಥಿಗಳ ಪ್ರೀತಿ ಮತ್ತು ಆ ವಿದ್ಯಾರ್ಥಿಗಳೊಂದಿಗೆ ಆ ಪೋಷಕರ ಗೌರವವೂ ಸಹ ನನ್ನ ಈ ಒಂದು ವೃತ್ತಿನಲ್ಲಿ ಸಿಕ್ಕಿದೆ. ನಾನು ಮೋಸ್ಟ್ಲಿ ಅನ್ನಿಸ್ತು, ಈ ವೃತ್ತಿಯಲ್ಲಿ ನನ್ನ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನನಗನ್ಸಿದ್ದೊಂದೇ, ಬೇರೆ ಎಷ್ಟೇ ವೃತ್ತಿಯಲ್ಲಿ ನಾವು ಕೆಲಸ ಮಾಡಿದ್ರೂ ಸಹ ಹಣ ಗಳಿಸ್ಬೋದೇನೋ, ಆದರೆ ಈ ವೃತ್ತಿಯಲ್ಲಿ ಸಿಗುವಂತಹ ಗೌರವ, ಒಂದು ಪ್ರೀತಿ, ಸಮಾಜಕ್ಕೆ ನಾವೇನೋ ಒಂದು ದೊಡ್ಡ ಕೊಡುಗೆ ಕೊಡ್ತಾ ಇದ್ದೀರಿ ಅನ್ನೋ ಒಂದು ತೃಪ್ತಿ ಬೇರೆ ಯಾವ ವೃತ್ತಿಯಲ್ಲೂ ಸಿಗಲ್ಲ. ಸೊ ಈ ಒಂದು ಉಪನ್ಯಾಸಕಿ, ಶಿಕ್ಷಕಿಯಾಗಿ ಈ ವೃತ್ತಿನ ನನಗೆ ನಿಜವಾಗ್ಲೂ ಗಾಡ್ ಕೊಟ್ಟಿರೋ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಈ ದಿನ ಈ ವಿಡಿಯೋ ಒಂದಿಗೆ ನಾನು ಎಲ್ಲೆಲ್ಲ ಕೆಲಸ ಮಾಡಿದ್ದೀನಿ ಅಂತ ನಿಮ್ಮೊಂದಿಗೆ ನಾನು ಹಂಚ್ಕೊಂಡೆ. ಸೊ ನೆಕ್ಸ್ಟ್ ವಿಡಿಯೋ ಒಂದಿಗೆ ನಾನು ಭೇಟಿ ಹೋಗೋಣ. ಸೊ ಯಾರೆಲ್ಲ ನನ್ನ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನನ್ನ ಈ ಒಂದು ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಎಲ್ಲರ ಸಪೋರ್ಟ್ ಖಂಡಿತ ಬೇಕು. Thank you so much.